ಅಡುಗೆ ಮಾಡೋದು ಕೂಡ ಒಂದು ಕಲೆನೇ. ಎವ್ರಿ ಡೇ ನನಗೆ ನಾನು ನನ್ನ ಹಸ್ಬೆಂಡಿಗೆ, ನನ್ನ ಮಗುಗೆ ಮಾಡ್ತಿದ್ದೆ. ಬಟ್ ಇವತ್ತಿನ ವ್ಲಾಗಲ್ಲಿ ನಾನು ಅಡುಗೆನೇ ಬೇರೆ ರೀತಿ ಮಾಡ್ತಿದ್ದೀನಿ. ಅಂದರೆ ನಾನು ಚೆನ್ನೈಲಿ ಇರೋದ್ರಿಂದ ನನ್ನ ನೈಬರ್ ರೂಮು ನನ್ನ ಫ್ರೆಂಡ್ ಪೂಜಾ ಪ್ರೆಗ್ನೆಂಟ್ ಇದ್ದಾರೆ. ಅವ್ರಿಗೆ ಕರ್ನಾಟಕ ಸ್ಟೈಲ್ ಸ್ವೀಟ್ಸು ಮತ್ತು ರೊಟ್ಟಿ ತುಂಬಾ ಇಷ್ಟ ಅಂತೆ. ಆದ್ದರಿಂದ ಕೇಳಿದ್ರು. ಇವತ್ತೆಲ್ಲ ಫುಡ್ಡು ಕೂಡ ನನಗೆ ಪೂಜೆಗೋಸ್ಕರ ಮಾಡ್ತಾ ಇದ್ದೀನಿ. ನಾನು ಯಾವ ಅಡುಗೆನ ಮಾಡ್ತಿದ್ದೀನಿ ಅಂದರೆ ಪೂಜೆಗೋಸ್ಕರನೇ ಅಂದ್ಬಿಟ್ಟು ನಾನು ಟೊಮೊಟೊ ಬಾತ್ ಕೂಡ ರೆಡಿ ಮಾಡಿಕೊಂಡೆ. ಗಸಗಸೆ ಪಾಯಸ ಮಾಡೋಣಂದು ಗಸಗಸೆ ಪಾಯಸಕ್ಕೆ ರೆಡಿ ಮಾಡಿಕೊಂಡೆ. ಗಸಗಸೆ ಪಾಯಸ ಕೂಡ ಮುಗೀತು. ತುಂಬ ಸೂಪರ್ ಬಂದಿದೆ ಟೇಸ್ಟ್. ಪೂಜಂಗೆ ರೊಟ್ಟಿ ತುಂಬ ಇಷ್ಟ ಅಂತೆ. ಬಟ್ ಅದನ್ನು ಹೇಗೆ ಮಾಡ್ತಾರೆ ನಮ್ಮ ಕರ್ನಾಟಕ ಸೈಡ್ ಅಂತ ಗೊತ್ತಿಲ್ಲ. ಇವ್ರಿಗಂತೂ ರೊಟ್ಟಿ ಅಂದ್ರೆ ಗೊತ್ತಿಲ್ಲ, ಚಪಾತಿ ಬಿಟ್ಟು, ದೋಸೆ, ಪೂರಿ, ಪಡ್ಡು ಬಿಟ್ಟು. ಅದಕ್ಕೆ ರೊಟ್ಟಿ ಕೂಡ ಮಾಡಿದೆ ಪೂಜೆಗೋಸ್ಕರ. ಸರಿ ರೆಡಿ ಮಾಡಿಕೊಂಡೆ. ಒಂದು ಹತ್ತು ಹನ್ನೆರಡು ರೊಟ್ಟಿ ಮಾಡಿಕೊಂಡೆ. ರೊಟ್ಟಿ ಕಾಂಬಿನೇಷನ್ ಆಗಿ all grains and vegetable mix ಪಲ್ಯ ಮಾಡಿದೆ. ಅವಳು ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿರಲಿ ಅಂದ್ಬಿಟ್ಟು ಆಲ್ ವೆಜಿಟೇಬಲ್ ಹಾಕ್ಬಿಟ್ಟು, ಗ್ರೈನ್ಸ್ ಹಾಕ್ಬಿಟ್ಟು ವೆಜಿಟೇಬಲ್ ಮಿಕ್ಸ್ ಗ್ರೈನ್ಸ್ ಪಲ್ಯ ಮಾಡಿದೆ. ಕರ್ನಾಟಕ ಸ್ಟೈಲ್ ಟೇಸ್ಟ್ ತೋರ್ಸೋಣ ಅಂದ್ಬಿಟ್ಟು ಸ್ವಲ್ಪ ಹಪ್ಪಳ, ಸಂಡಿಗೆ, ಕಾಳಿನ ಹಪ್ಪಳ, ಅಕ್ಕಿ ಹಪ್ಪಳ ಕೂಡ ಸ್ವಲ್ಪ ಕರೆದು ಕೊಟ್ಟೆ. ಫ್ರೂಟ್ ಜೊತೆಗೆ ಇದು ಕಾಂಬಿನೇಷನ್ ಆಗಿರಲಿ ಎಂದು. ಇಷ್ಟೆಲ್ಲ ಅಡುಗೆ ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರೂಟ್ಸ್ ಕೂಡ ಕೊಟ್ಟೆ, ಮನೆಯಲ್ಲಿರುವಂಥ ಫ್ರೂಟ್ಸ್ಗಳನ್ನೇ.